ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಕೊಡುಗೆ ಎಂದರೆ ಅದು ಫಲವತ್ತಾದ ಮಣ್ಣು ಮಾತ್ರ ಎಂಬುದು ಪ್ರತಿಯೊಬ್ಬರೂ ಅರಿಯಬೇಕಿದೆ ಎಂದು ಮಣ್ಣು ವಿಜ್ಞಾನಿ ರವಿಕುಮಾರ್ ಹೇಳಿದರು.
ಮುಖ್ಯ ಕಾರಣವಾಗಿ ಥೈಲ್ಯಾಂಡ್ನ ರಾಜರಾಗಿರ್ತಕ್ಕಂಥ ಭೂಮಿಪೋಲ್ ಅದುಲ್ಯತೇಜ್ ಅಂತಂದೇಳಿ ರಾಜರು, ಅವರು 1927ನೇ ಇಸ್ವಿ ಡಿಸೆಂಬರ್ 5ನೇ ತಾರೀಕು ಅವರ ಜನ್ಮದಿನ. ಸೊ ಅವರ ಜನ್ಮದಿನ ಜ್ಞಾಪಕಾರ್ಥವಾಗಿ ಇವತ್ತು ನಾವು ವರ್ಲ್ಡ್ ಸಾಯಿಲ್ ಹೆಲ್ತ್ ಡೇ, ವಿಶ್ವ ಮಣ್ಣು ಆರೋಗ್ಯ ದಿನ ಆಚರಣೆ ಮಾಡ್ತಿದ್ದೀವಿ. ಯಾಕೆ ಅವರ ಜನ್ಮದಿನನೇ ಆರಿಸ್ಕೊಂಡ್ರು ಅಂತಂದ್ರೆ, ನಮ್ಮ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ಸ್, ಅಂತಾರಾಷ್ಟ್ರೀಯ ಏನು ಮಣ್ಣಿನ ಒಂದು ವಿಜ್ಞಾನಿಗಳ ಸಂಸ್ಥೆ ಈ ಒಂದು ದಿನ ಆಚರಣೆ ಮಾಡ್ಬೇಕಂತ ಮಾಡಿದಾಗ, ಅವರು ಥೈಲ್ಯಾಂಡ್ ಅಲ್ಲಿ ಸಾಕಷ್ಟು ಏನು ಮಣ್ಣಿನ ಆರೋಗ್ಯದ ಬಗ್ಗೆ ಹಾಗೂ ಅದರ ಸಂರಕ್ಷಣೆ ಬಗ್ಗೆ ಸಾಕಷ್ಟು ಕೆಲಸ ಮಾಡಿದ್ರು. ವಿಶ್ವದಲ್ಲಿನೇ ಅವರು ಹೆಚ್ಚಿನದಾಗಿ ಕೆಲಸ ಮಾಡಿದ್ರು ಅಂತಂದೇಳಿ ಅವರ ಒಂದು ಕೊಡುಗೆಯನ್ನು ನೆನೆಸ್ಕೋಬೇಕಂತೇಳಿ ಅವರ ಒಂದು ಜನ್ಮದಿನದ ವಿಶ್ವ ಮಣ್ಣು ದಿನಾಚರಣೆಯನ್ನ ನಿರ್ಧಾರ ಮಾಡಿ 2014ನೇ ಇಸ್ವಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು 10ನೇ ವಾರ್ಷಿಕ ವರ್ಷ ನಾವು ಇವತ್ತೇನು ಮಾಡ್ತಾ ಇದ್ದೀವಿ. ಈ 2024ನೇ ಇಸ್ವಿಯಲ್ಲಿ ನಾವು ಒಂದು ಸ್ಲೋಗನ್ ಕೇರಿಂಗ್ ಫಾರ್ ಸಾಯಿಲ್ಸ್ ಅಂತಂದೇಳಿ ನಾವು ಈ ಒಂದು ಸ್ಲೋಗನ್ ಮೂಲಕ, ಘೋಷವಾಕ್ಯದ ಮೂಲಕ ನಾವು ಈ ಒಂದು ವಿಶ್ವ ಮಣ್ಣು ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಅಂದ್ರೆ ಮೆಜರ್, ಮಾನಿಟರ್ ಅಂಡ್ ಮ್ಯಾನೇಜ್ ಅಂತಂದೇಳಿ. ಸೊ ನಾವು ಮಣ್ಣು ಯಾಕೆಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು.
ಅವರು ನಗರದ ಸೋಮಗದ್ದು ರಸ್ತೆಯಲ್ಲಿ ಇರುವ ಉಪಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ವಿಶ್ವ ಮಣ್ಣು ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ರೈತರು ಮಣ್ಣು ರಕ್ಷಣೆ ಮಾಡಬೇಕು ಎಂಬುದು ಥೈಲ್ಯಾಂಡ್ ರಾಜ ಎಂಬುವರು ಅಲ್ಲಿನ ಕೃಷಿಯ ಕ್ರಮಗಳನ್ನು ಭಾರತದಲ್ಲಿ ಅನುಷ್ಠಾನಕ್ಕೆ ತಂದರು. ಅಂದಿನಿಂದ ಇಂದು ವಿಶ್ವ ಮಣ್ಣು ದಿನಾಚರಣೆ ಆಚರಿಸಲಾಗುತ್ತದೆ ಎಂದು ಹೇಳಿದರು. ಸಹಾಯಕ ಕೃಷಿ ನಿರ್ದೇಶಕ ಡಾಕ್ಟರ್ ಅಶೋಕ್, ಉಪ ಕೃಷಿ ನಿರ್ದೇಶಕ ಡಾಕ್ಟರ್ ಪ್ರಭಾಕರ್, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ, ಇನ್ನೋರ್ವ ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿದರು.
ನಮ್ಮ ದಾಸ ಶ್ರೇಷ್ಠರಲ್ಲಿ ಒಬ್ಬರಾದ ಪುರಂದರದಾಸರದ್ದು ಒಂದು ಮಾತನ್ನ ನೆನೆಸ್ಕೊಳ್ತೀನಿ. ಮಣ್ಣಿನಿಂದ ಕಾಯ, ಮಣ್ಣಿನಿಂದ ಜೀವ, ಮಣ್ಣಿನಿಂದ ಎಲ್ಲ ಸಕಲ ವಸ್ತುಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರ ಇಲ್ಲ ಅಂತ ಹೇಳ್ಬಿಟ್ಟು ಸುಮಾರು 600 ವರ್ಷಗಳ ಹಿಂದೆ ನಮ್ಮ ಪುರಂದರದಾಸರು ಒಂದು ಹಿತನುಡಿನ ಹೇಳ್ತಾರೆ. ನಾವು ನೆನೆಸ್ಕೊಬೇಕು ಭಾಳಷ್ಟು, ಯಾಕಂದ್ರೆ ನಾವು ಭಾಳಷ್ಟು ಚಿಕ್ಕವರು, ಅವ್ರ ಮುಂದೆ ಯಾರೂ ಇಲ್ಲ ನಾವೆಲ್ಲ ಅಲ್ವಾ? ಗೊತ್ತಿರೋದು ನಮ್ಗೆ ಅಲ್ಪನೇ, ಜಾಸ್ತಿ ಯಾವುದು ಗೊತ್ತಿಲ್ಲ. ಸೊ ಆಗ್ಲೇ ಎಲ್ಲ ಹೇಳಿದ್ದಾರೆ, ಮಣ್ಣು ಬಿಟ್ಟವರಿಗೆ ಕಾಯಿಲ್ಲ ಅಂತ, ಮಣ್ಣಿನಿಂದ ಎಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ದಿನ ಬೆಳಗಾದೆ ನಮ್ಮ ರೈತರಿಗೆ ಅವರ ಜೀವನ ಸ್ಟಾರ್ಟ್ ಆಗೋದೆ ಮಣ್ಣಿನಿಂದ.
ಸೊ ಮಣ್ಣಿನ ಆರೋಗ್ಯ ನಾವು ಕಾಪಾಡ್ಕೊಬೇಕು. ನಮ್ಮ ಆರೋಗ್ಯ ಎಷ್ಟು ಇಂಪಾರ್ಟೆಂಟು, ಎಷ್ಟು ಮುಖ್ಯ ಕೊಡ್ತೀರೋ ಅದೇ ರೀತಿ ಮಣ್ಣಿನ ಆರೋಗ್ಯನೂ ಬಹಳಷ್ಟು ಮುಖ್ಯ. ಸೊ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ವಿಶ್ವ ಮಟ್ಟದಲ್ಲಿ, ಯಾಕಂದ್ರೆ ಮಣ್ಣು ಯಾವಾಗೂ ನಾವು ನೋಡ್ತಾ ಇರ್ಬೇಕಾದ್ರೆ ಮಣ್ಣೆಲ್ಲ ಮೊದಲೆಲ್ಲ ಫಲವತ್ತಾಗಿತ್ತು. ನಮ್ಮ ಹಿರಿಯರೆಲ್ಲ ಬಹಳಷ್ಟು ಇದು ಮಾಡ್ತಾ ಇದ್ರು. ಮಣ್ಣು ಪರೀಕ್ಷೆ ಅನ್ನೋದನ್ನ ಯಾರು ಮಾಡಿಸ್ತಾ ಇದ್ದಿಲ್ಲ, ಅದ್ರ ಬಗ್ಗೆ ಅರಿವು ಇದ್ದಿಲ್ಲ, ಬೇಕಾಗೂ ಇದ್ದಿಲ್ಲ. ಸಾವಯವ ಅಂಶ ನಮ್ಮ ಭೂಮಿಯಲ್ಲಿ ಜಾಸ್ತಿ ಇತ್ತು. ಸಾವಯವ ಇಂಗಾಲ ಆಗಲಿ, ನೀರನ್ನ ಹಿಡಿದಿಟ್ಕೊಳ್ಳುವಂಥ ಕೆಪಾಸಿಟಿ ಆಗಲಿ ಮಣ್ಣಿಗೆ ಬಹಳಷ್ಟು ಇತ್ತು. ಯಾಕಂದ್ರೆ ಮಣ್ಣಲ್ಲಿ ನಾವು ಏನೇ ಬೆಳೆದ್ರೂ ನಮ್ಗೆ ಕೈ ಹಿಡಿತಾ ಇತ್ತು, ರೈತರ ಕೈ ಹಿಡಿತಾ ಇತ್ತು, ಚೆನ್ನಾಗಿತ್ತು ಆಗ. ಈಗ ಬರ್ತಾ ಬರ್ತಾ ಕಾಲಾನಂತರ ಈ ಮಣ್ಣಿನ ಆರೋಗ್ಯ ಹದಗೆಡ್ತಾ ಇದೆ. ಸೊ ಮಣ್ಣಿನ ಆರೋಗ್ಯ ಹದಗೆಟ್ಟಾಗ ಸೊ ಮಣ್ಣು ಈ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇರೋ, ಕೃಷಿ ಭೂಮಿ ಕಡಿಮೆ ಆಗ್ತಾ ಇರೋದನ್ನ ಗಮನ ಹರಿಸಿ 2002ರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಮಣ್ಣು ವಿಜ್ಞಾನಿಗಳು ಏನ್ ಮಾಡ್ತಾರೆ, ಒಂದು ಸಂವಾದ ಮಾಡಿ ಸೊ ವಿಶ್ವ ಮಣ್ಣು ದಿನಾಚರಣೆ ಅನ್ನೋ ಒಂದು ದಿನಾನ ಒಂದು ಫಿಕ್ಸ್ ಮಾಡಿ ಒಂದು ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಎಲ್ಲ ರೈತ ವರ್ಗದವರಿಗೆ. ನಾವು ಯಾವ ರೀತಿ ಮಣ್ಣಿನ ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗ್ಬೇಕು ಫಲವತ್ತಾದ ಭೂಮಿನ ಅಂದ್ರೆ ನಾವು ಏನೇನು ಕ್ರಮಗಳನ್ನ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಮಾಡ್ತಾರೆ. ಸೊ ಅದಾದ ನಂತರ ಸುಮಾರು ಒಂದು 10 ವರ್ಷ ಟೈಮ್ ತಗೊಳ್ತಾರೆ, ಒಂದು ಡೆಕೇಡ್ ಅಂತ ಹೇಳ್ತೀವಿ, 10 ವರ್ಷ ಟೈಮ್ ತಗೊಳ್ತಾರೆ. 10 ವರ್ಷ ಟೈಮ್ ತಗೊಂಡ್ಮೇಲೆ
ಹೇಳಿದೆ, ನಾನು ಡೈರೆಕ್ಟಾಗಿ ಹೇಳಿದೆ, ಸರ್ ನೀವು ಸಭೆಯೊಳಗೇನು ಕೇಳಬಾರ್ದು, ಪತ್ರಿಕಾಗೋಷ್ಠಿ ಕರೆಯಂಗಿದ್ರೆ ಕೇಳ್ರಿ ಸರ್, ಪರ್ಸನಲ್ ಕೇಳ್ರಿ.
ಇವತ್ತು ಈ ಕೊಟ್ಟಿಗೆ ಗೊಬ್ಬರ ಎಂಬುದೇ ಕಾಣುವಂಗಾಗ್ಬಿಟ್ಟಿದೆ. ಇವತ್ತು ಸರ್ಕಾರ ಕೆಲವೊಂದು ನಿರ್ದಾಕ್ಷಿಣ್ಯ ಕ್ರಮಗಳು ತಗೋಬೇಕು ಅಂತ ನಾನು ಹೇಳ್ತೀನಿ.
ಮತ್ತೆ ಲಾಸ್ಟ್ ಮಾಡಿದೆ
ಯಾಕಂದ್ರೆ ಈ ಕೃಷಿ ತೋಟಗಾರಿಕೆ ಅವಲಂಬಿಸಿರುವುದು ಬರೀ ರಾಸಾಯನಿಕ ಗೊಬ್ಬರಗಳ ಮೇಲೆ.
ಅವ್ರು ಏನು ಪತ್ರಕರ್ತ.
ಅದನ್ನ ನಾವು ಬಿಡಬೇಕು. ರೈತರು ಪ್ರತಿ ಹಳ್ಳಿಗಳಲ್ಲೂ ಇವತ್ತು Challakere ನಗರದಲ್ಲಿ ಮಾಡಿದ್ದೀರಾ, ನೀವು ವಾರಕ್ಕೊಂದು ಕಾರ್ಯಕ್ರಮ ಹಳ್ಳಿಗಳು ಮಾಡಬೇಕು, ತಿಳುವಳಿಕೆ ಕೊಡಬೇಕು. ಮಣ್ಣು ಸಂಪೂರ್ಣವಾಗಿ ಹಾಳಾಗ್ತದೆ ಅಂದ್ರೆ ಅದಕ್ಕೆ ನಾವೇ ಕಾರಣ. ಅದಕ್ಕೆ ಸರ್ಕಾರ ಆಗಲಿ ಅಧಿಕಾರಿಗಳೆಲ್ಲ ಅಲ್ಲ, ನಾವು ರೈತರು ಮನಸ್ಸು ಪರಿವರ್ತನೆ ಮಾಡ್ಕೊಳ್ಬೇಕು. ಅಂದ್ರೆ ಸಾವಯವ ಹಾಕ್ಬೇಕು, ಗಿಡ ಮರದ ಸೊಪ್ಪುಗಳು ಹಾಕ್ಬೇಕು. ನಾನು ಬೆಳೆದೀನಿ, ನಾನು ಒಂದು ಚೀಲ ಭತ್ತ ಬೆಳೆದಿದ್ದೀನಿ, ನಾನು ಯಾವ ರಾಸಾಯನಿಕನೂ ಹಾಕಲ್ಲ. ನಾನು 55 ದನ ಕಟ್ಕೊಂಡಿದ್ದೀನಿ, ನಾನೊಬ್ಬ ರಾಜ್ಯ ಮಟ್ಟದ ಅಧಿಕಾರಿ ಆದವನು. ಇದು ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಮೊದಲು ಬದಲಾಗಬೇಕು, ನಂತರ ಕೃಷಿ ತೋಟಗಾರಿಕೆ ಅಧಿಕಾರಿಗಳು ಅವರು ನಮ್ಮ ಜೊತೆಗೆ ಇರ್ತಾರೆ. ಇವತ್ತು ರವಿಕುಮಾರ್ ಹೇಳಿದ್ರು, ಮಣ್ಣಿನ ಸಂರಕ್ಷಣೆ, ಮಣ್ಣಿನಲ್ಲಿರ್ತಕ್ಕಂಥ ಲಕ್ಷಾಂತರ ಜೀವಿಗಳ ರಕ್ಷಣೆ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅದು ಅಧಿಕಾರಿಗಳು ಮಾಡೋದಲ್ಲ. ಇವತ್ತು ಅಧಿಕಾರಿಗಳು ಏನ್
ಇದೇ ಸಂದರ್ಭದಲ್ಲಿ ಉಪ ಕೃಷಿ ನಿರ್ದೇಶಕ ಪ್ರಭಾಕರ್, ಕೃಷಿ ನಿರ್ದೇಶಕ ಅಶೋಕ್, ಮಣ್ಣು ವಿಜ್ಞಾನಿ ರವಿಕುಮಾರ್, ರೈತ ಸಂಘದ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ಶ್ರೀಕಂಠಮೂರ್ತಿ, ಕೆಡಿಪಿ ಸದಸ್ಯ ರಮೇಶ್, ಅಖಂಡ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ ಮತ್ತಿತರ ರೈತ ಮುಖಂಡರು ಹಾಗೂ ಪಶು ಸಖಿಗಳು ಹಾಗೂ ರೈತ ಮುಖಂಡರು ಪಾಲ್ಗೊಂಡಿದ್ದರು.
ನೀವು ಕೂಡ ಅಂತ ಕೇಳ್ಕೊಂತೀನಿ. ಮಣ್ಣು ಅಮೂಲ್ಯವಾದ ನೈಸರ್ಗಿಕ ಸಂಪತ್ತು ಎಂಬ ವಾಸ್ತವದ ಅರಿವು ನನಗಿದೆ. ಉತ್ತಮ ಆರೋಗ್ಯವು ಗಂಭೀರವಾಗಿ ಕ್ಷೀಣಿಸುತ್ತಿರುವುದು ಕಳವಳಕಾರಿ ವಿಷಯವಾಗಿದೆ. ಭಾರತದ ಪ್ರಜೆಯಾಗಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು.